ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಆತ್ಮವಿಕಾಸಕ್ಕಾಗಿ ಮನೋವಿಕಾಸಕ್ಕಾಗಿ ಜೀವನ ದರ್ಶನ ಕಾರ್ಯಕ್ರಮವನ್ನು ಪ್ರತಿನಿತ್ಯ 7 ಗಂಟೆಗೆ ವೀಕ್ಷಿಸಿ. ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಇಷ್ಟ ಕಷ್ಟಗಳ ಇತಿಮಿತಿಗಳು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಇಡೀ ಭೂಮಂಡಲದಾದ್ಯಂತ ಎಲ್ಲ ಮಾನವ ಕುಲಕ್ಕೆ ಎರಡೇ ಎರಡು ಸರ್ವಕಾಲಿಕಕ್ಕೂ ಅತ್ಯದ್ಭುತವಾದಂತಹ ಸಿದ್ಧಾಂತ ಎರಡೇ. ಏನದು ಅಂದರೆ, ನನಗೆ ಇಷ್ಟ ಇದೆ, ನನಗೆ ಇಷ್ಟ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಪ್ರಾಣಿಗೂ ಕೂಡ ಇದು ನನಗಿಷ್ಟ ಇದೆ, ಇದು ನನಗಿಷ್ಟ ಇಲ್ಲ, ಇದು ಎರಡೇ ಸಿದ್ಧಾಂತ, philosophy, great philosophy, ultimate philosophy, universal truth ಇದು. ಈ ಇಷ್ಟದ ಹಿನ್ನೆಲೆಯನ್ನು ನಾವು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡ್ತಾ ಅದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿಗಳನ್ನು ಪಡ್ಕೊಳ್ಳೋಣ. ಸ್ನೇಹಿತರೆ, ಇಷ್ಟ ಅಂತಂದರೆ ಇಷ್ಟಕ್ಕೆ ಒಂದು ಮಿತಿ ಇದೆ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಅದು ಏನೇ ನಮಗೆ ಬಹಳ ಇಷ್ಟವಾದರೂ ಕೂಡ ಆ ಇಷ್ಟದ ಒಂದು ಮಿತಿ ಇದೆ, ಒಂದು ಪರಿಧಿ ಇದೆ. ಅದು ಇನ್ಫಿನೈಟ್ ಅಲ್ವೇ ಅಲ್ಲ. ಇಷ್ಟ ಅನ್ನೋದು ತಾತ್ಕಾಲಿಕವಾಗಿ ನಮಗೇನೋ ಒಂದು ಇಷ್ಟ ಆಗುತ್ತೆ, ಅದನ್ನೇ ನಾವು ಪದೇ ಪದೇ ನೀಡ್ತಾ ಇದ್ರೆ ಅದು ನಮಗೆ ಇಷ್ಟ ಆಗೋದಕ್ಕೆ ಸಾಧ್ಯವೇ ಇಲ್ಲ, ಕಷ್ಟ ಆಗ್ಬಿಡುತ್ತೆ. ಇಷ್ಟವೇ ಒಂದು ಸಮಯದ ನಂತರ ಒಂದು ಕಾಲಮಾನದಲ್ಲಿ ಮನಸ್ಥಿತಿ ಪರಿಸ್ಥಿತಿಗಳು ಯಾವುದೇ ಇದ್ರೂ ಕೂಡ ಆ ಇಷ್ಟ ಇರೋದು ಮತ್ತೊಂದು ಕ್ಷಣಕ್ಕೆ ಅದು ಕಷ್ಟ ಅಂತ ಶುರು ಮಾಡುತ್ತೆ. ಉದಾಹರಣೆಗೆ, ನನಗೆ ಬಿರಿಯಾನಿ ಕಂಡ್ರೆ ಬಹಳ ಇಷ್ಟ. ಕೆಲವರು ದಿನನಿತ್ಯ ಬಿರಿಯಾನಿಯನ್ನು ತಿಂತಾರೆ. ಒಂದು ಪ್ಲೇಟ್ ತಿಂದ, ಆಹಾ ಏನು ರುಚಿಯಾಗಿದೆ, ಅಬಾ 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 ಸೂಪರ್, ಬಹಳ ಸಖತ್ತಾಗಿದೆ, ತಗೊಳ್ಳೆ ಇನ್ನೊಂದು ಪ್ಲೇಟ್ ತಿನ್ನು. ಏ ಇಲ್ಲ ಇಲ್ಲ ಹೊಟ್ಟೆ, ಏಯ್ ತಿನ್ನಯ್ಯ ಬಿರಿಯಾನಿ ಇಷ್ಟ. ಸರಿ, 2 ಪ್ಲೇಟ್ ತಿಂದ, ಹೊಟ್ಟೆ ಫುಲ್ ತುಂಬ ಕುತ್ತಿಗೆ ಗಂಟ ಬಂದ್ಬಿಟ್ಟಿದೆ. ಇನ್ನೊಂದು ಪ್ಲೇಟ್ ತಿನ್ನು, ಅಯ್ಯೋ ಆಗಲ್ಲಪ್ಪ, ಇಷ್ಟ ಅಂತ ಅಂದಲ್ಲೋ ತಿನ್ನು, ಹೊಟ್ಟೆ ತುಂಬಿಟ್ಟಿದೆ ಸಾಕು, ಮಧ್ಯಾಹ್ನ ಬೇಕಾದ್ರೆ ತಿಂತೀನಿ, ಈಗ ನಿನಗೆ ಇಷ್ಟ ಅಲ್ಲ ತಿನ್ನು. ಈಗ ಅವನು 3ನೇ ಪ್ಲೇಟ್ ತಿನ್ನೋದಕ್ಕೆ ಸಾಧ್ಯವೇ ಇಲ್ಲ, ಮುಗಿದೋಯ್ತದು. ಇನ್ನು ಅವನಿಗೆ ಯಾವುದೇ ಕಾರಣಕ್ಕೂ ಇಷ್ಟಗಳು ಈಗ ಅದು ಇಷ್ಟ ಆಗಲ್ಲ. ನಾನೇನಾದರೂ ಅವನು ಕತ್ತಿನ ಪಟ್ಟೆ ಹಿಡ್ಕೊಂಡು ವಾಡದ್ ಬಡ್ದು ಐ ಮುಚ್ಕೊಂಡು ತಿಂದರೆ ಬಿಡ್ತೀನಿಲ್ಲ, ಶೂಟ್ ಮಾಡ್ಬಿಡ್ತೀನಿ ಅಂದರೆ ಬಲವಂತವಾಗಿ ತಿಂತಾನೆ. ಇಷ್ಟ ಇಲ್ಲ ಅವನಿಗೆ, ಇಷ್ಟ ಇರೋ ಬಿರಿಯಾನಿನೇ ಬಹಳ ಬಲವಂತವಾಗಿ ತಿನ್ನೋಕ್ಕೆ ಶುರು ಮಾಡ್ತಾನೆ. ಯಾಕೆ ಹೀಗೆ? ಅದು ಅವಧಿ ಮುಗೀತು, ಅಂದರೆ ಇಷ್ಟದ ಒಂದು ಪರಿಧಿ ಮುಗಿದೋಯ್ತು, ಈಗ ಅದು ಕಷ್ಟ ಆಗ್ತಾ ಇದೆ. ಇನ್ನೂ ಬಲವಂತ ಮಾಡಿ ತಿಂದರೆ ಅವನಿಗೆ ವಾಮಿಟ್ ಬರುತ್ತೆ, ಯಾವುದೇ ಕಾರಣಕ್ಕೂ ಅವನು ಅದನ್ನು ಸ್ವೀಕರಿಸೋದಿಲ್ಲ. ಇದು ಕೇವಲ ಊಟದ ವಿಚಾರ ಮಾತ್ರ ಅಲ್ಲ, ಎಲ್ಲ ವಿಚಾರದಲ್ಲೂ ಅಷ್ಟೇ. ಈ ಯಾವುದೋ ಒಂದು ಸೋಷಲ್ ಎಕ್ಸ್ಪೆರಿಮೆಂಟ್ ಅನ್ನೋ ಒಂದು ಯೂಟ್ಯೂಬ್ ಫೇಸ್ಬುಕ್ ಚಾನಲಲ್ಲಿ ಒಂದು ಕೋತಿಗೆ ಬಾಳೆಹಣ್ಣು, ಬಿಸ್ಕೆಟು, ಬನ್ನು, ಹಣ್ಣುಗಳು ಏನೇನೋ ಸುಮಾರು ಇಟ್ಕೊಂಬಂದ್ಬಿಟ್ಟಿದ್ದಾನೆ. ಒಂದು ಡ್ರಮ್ ತುಂಬ ಇದೆ, ಸುಮಾರು ಒಂದು 50 kg ಇದೆ ಅನ್ಕೊಳ್ಳಿ ಎಲ್ಲ. ಒಂದು ಬಾಳೆಹಣ್ಣು ಕೊಡ್ತಾನೆ, ಈಸ್ಕೊಳ್ತದೆ ಹಿಂಗೆ ಹಾಕ್ ಬಕ ಬಕ ಅಂತ ಇಲ್ಲೆಲ್ಲ ತಿನ್ಕೊ. ಇನ್ನೊಂದು ಬಾಳೆಹಣ್ಣು ಕೊಡ್ತಾನೆ, ಅದನ್ನು ಎಲ್ಲ ಈಸ್ಕೊಂಡ್ಬಿಡ್ತಾನೆ. ಇನ್ನೊಂದು ಬಾಳೆಹಣ್ಣು ಕೊಡ್ತಾನೆ, ಈ ಕೈಗಲ್ಲೊಂದು, ಈ ಕಂಕ್ಳಲ್ಲೊಂದು, ಕಾಲಲ್ಲೊಂದು ಎಲ್ಲ ಇಟ್ಕೊಳ್ತದೆ. ಮತ್ತೆ ಕೊಡ್ತಾನೆ ಇರ್ತಾನೆ, ಆಪಲ್ ಅದು ಇದು ಎಲ್ಲ ಈಸ್ಕೊಳ್ತಾ ಇದೆ. ಆದರೆ ಯಾವುದು ಇಟ್ಕೊಳ್ಳೋಕೆ ಜಾಗ ಇಲ್ಲ. ಕೈಯಲ್ಲಿ, ಕಾಲಲ್ಲಿ, ಕಂಕಳಲ್ಲಿ, ಬಾಯಲ್ಲಿ ಎಲ್ಲ ಕಡೆ ಇಟ್ಕೊಂಡು ನೀನು ಮಿಕ್ಕಿದನ್ನೆಲ್ಲ ಬಿಸಾಕ್ತಾ ಇದೆ. ಅಂದ್ರೆ ಇಟ್ಕೊಳ್ಳೋಕೆ ಇಲ್ಲೆಲ್ಲ ಮಡಗಿದ್ರೆ ಎಲ್ಲ ಗುಡ್ಕೊಂಡು ಹೋಗ್ತಾ ಇದೆ. ಬಟ್ ಈಸ್ಕೊತಾನೆ ಇದೆ, ಈಸ್ಕೊತಾನೆ ಇದೆ, ಈಸ್ಕೊತಾನೆ ಇದೆ. ಎಷ್ಟೇ ಈಸ್ಕೊಂಡ್ರು ಈ ಇಷ್ಟ ಅನ್ನೋದು ಹಿನ್ನೆಲೆ ಏನು ಅಂತಂದ್ರೆ ಅದು ಒಂದು ಚೌಕಟ್ಟಿನ ಒಳಗಡೆ ಮಾತ್ರ, ಅಂದ್ರೆ ಒಂದು ಲಿಮಿಟ್, ಅದರದ್ದೇ ಆದ ಒಂದು ಲಿಮಿಟ್ ಇದೆ. ಆ ಲಿಮಿಟ್ವರೆಗೂ ಮಾತ್ರ ನಮ್ಗೆ ಇಷ್ಟ ಆಗುತ್ತೆ. ಆ ಲಿಮಿಟನ್ನು ಮೀರಿ ಖಂಡಿತವಾಗ್ಲೂ ಅದನ್ನು ಅಧಿಕವಾದರೆ ನಮಗೆ ಕಷ್ಟ ಆಗೋದಕ್ಕೆ ಶುರುವಾಗುತ್ತೆ. ಯಾವುದೂ ಅಷ್ಟೇ. ಒಂದು ಉದಾಹರಣೆಗೆ, ಈ ರಾಜರ ಕಾಲದಲ್ಲಿ ಯುವರಾಜ ಒಬ್ಬ ಬಡ ಹುಡುಗಿಯನ್ನ ಪ್ರೀತಿಸ್ತಾನೆ. ನಾನು ಅವಳನ್ನೇ ಮದುವೆ ಆಗೋದು ಅಂತ ಹಠ ಮಾಡಿ ತುಂಬ ಗಟ್ಟಿ ಹಿಡ್ಕೊಂಡ್ಬಿಟ್ಟಿರ್ತಾನೆ. ನಾನು ನಿಮ್ಮನ್ನ ರಾಜ್ಯದ ಒಂದು ಪೈಸಾ ಬೇಕಾಗಿಲ್ಲ ನಮಗೆ, ನಿಮ್ದು ಆಸ್ತಿ ಪಾಸ್ತಿ ಎಲ್ಲ ಬೇಡ, ನಾನು ಆ ಹುಡುಗಿನ ಮದುವೆ ಆಗ್ತೀನಿ. ರಾಜನಿಗೆ ಯುವರಾಜ, ನಾನು ಸತ್ತ ನಂತರ ಅವನು ನಮ್ಮ ದೇಶವನ್ನು ಆಳೋಂಥವನು, ಇವನು ಒಂದು ಹುಡುಗಿಯಿಂದ ಬಿದ್ದುಬಿಟ್ಟು ಈ ರೀತಿ ಮಾಡ್ತಾವನಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಮಂತ್ರಿನ ಕೇಳ್ತಾನೆ, ಮಂತ್ರಿ ನೋಡೆಯ ಹಿಂಗೆ ಮಾಡ್ತಾವನೆ, ಏನಾದರೂ ಒಂದು ಐಡಿಯಾ ಕೊಡೆಯ ಅಂತ. ಮಂತ್ರಿ ಇರೋದೇ ಐಡಿಯಾ ಕೊಡೋಕ್ಕೆ. ಅಯ್ಯೋ ಖಂಡಿತವಾಗ್ಲೂ ಗುರುಗಳೇ, ನೀವು ಅದಕ್ಕೆ ಅಭ್ಯಂತರ ಮಾಡಬೇಡಿ, ನಾನು ನಿಮಗೆ ಅದ್ಭುತವಾದ ಒಂದು ಐಡಿಯಾ ಹೇಳ್ತೀನಿ ಅಂತ ಅಂದ್ಬಿಟ್ಟು ಒಂದು ಉಪಾಯ ಹೇಳ್ತಾನೆ. ಆ ಉಪಾಯದಂಗೆನೆ ಒಂದು ಹುಡುಗ ಹುಡುಗಿನ ಇಬ್ಬರೂ ಒಂದು ಕೋಣೆಯಲ್ಲಿ ಕೂಡಾಕ್ಬಿಡ್ತಾರೆ. ಇಬ್ಬರೂ ಹಿಂಗೆ ತಪ್ಪಿಡ್ಕೊಂಡು ಹಿಂಗೆ ಒಬ್ರ ಮೇಲೆ ಒಬ್ರು, ಇವನ್ ಕಾಲು ಆ ಕಡೆ, ಅವಳ ಕಾಲು ಈ ಕಡೆ, ಈ ಸೆಕ್ಸ್ ಪೊಸಿಷನ್ ಥರ ಪೂರ್ತಿ ಕುಂತ್ಕೊಂಡಿದೆ. ಕಟ್ಬಿಟ್ಟವ್ರೆ. ಏನೋ ಅವ್ರಿಗೆ ಪರಮ ಸುಖ, ಗಂಡ ಹೆಂಡತಿ ಆಗುವಂಥವ್ರು, ಪ್ರೀತಿಸೋಂಥವ್ರು, ಅದರಲ್ಲೂ ಇದು ಎಂಥ ಶಿಕ್ಷೆ, ಸೇಮ್ ಸೆಕ್ಸ್ ಪೊಸಿಷನಲ್ಲಿ ಹಾಕ್ಬಿಟ್ಟು ಕುಂಡಿಸ್ಬಿಟ್ಟವ್ರೆ, ಕಟ್ಬಿಟ್ಟವ್ರೆ ಕೈಗಳನ್ನ, ಒಂದು ರೂಮಲ್ಲಿ ಕೂಡಾಕ್ಬಿಟ್ರು. ಏನಿವರು ಚುಮ್ಮಾ ಚುಮ್ಮಿ ಮುತ್ತುಗಳು ಕೊಡೋದೇನು, ಮುತ್ತಿನ ಸುರುಮಳೆ ಮುತ್ತು ಕೊಡ್ತಾವ್ರೆ, ಆಟ ಆಡ್ತಾವ್ರೆ, ಎಂಜಾಯ್ ಮಾಡ್ತಾವ್ರೆ. 5 ನಿಮಿಷ ಕಳೀತು, 10 ನಿಮಿಷ ಕಳೀತು, 15 ನಿಮಿಷ ಕಳೀತು, ಆದರೂ ಇವರು ಮುತ್ತುಗಳು ಮುಗಿಲಿಲ್ಲ. ಸಿಕ್ಕಿದ ಚಾನ್ಸ್ ಬಿಡ್ತಾರ, ಕಟ್ಬಿಟ್ಟವ್ರೆ. ಅದು ಇದು ಎಂಥ ಶಿಕ್ಷೆ, ಅದ್ಭುತವಾದ ಶಿಕ್ಷೆ ಅನ್ಕೊಂಡು ಮುತ್ತಾಡ್ತಾವ್ರೆ, ಮುತ್ತುಗಳ ಆಟ ಆಡ್ತಾವ್ರೆ. ಒಂದು 20 ನಿಮಿಷ ಆಯಿತು, ಮುತ್ತೆಲ್ಲ ಖಾಲಿ ಆಯಿತು. ಈಗ ಬೇಸರ ಸ್ಟಾರ್ಟ್ ಆಯಿತು. ಅಯ್ಯೋ ದೇವ್ರೆ, ಎಷ್ಟು ಅಂತ ಮುತ್ತು ಕೊಡ್ತೀರಾ? ಈಗ ಅವ್ರಿಗೆ ಫ್ರೀಡಮ್ ಬೇಕು. ಹಿಂಗೆ ಹಿಡ್ಕೊಂಬಿಟ್ಟವ್ರೆ, ಬಿಚ್ಚಿಬಿಟ್ರೆ ಸಾಕು. ಅವಳಿಗೆ ಉಚ್ಚೆಗೆ ಅರ್ಜೆಂಟು, ಇವನಿಗೂ ಉಚ್ಚೆಗೆ ಅರ್ಜೆಂಟು. ಕೊನೆಗೆ ಏನು ಮಾಡೋದು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಈಗ ಬಿಡಿಸ್ಕೊಳಕ್ ಟ್ರೈ ಮಾಡ್ತಾರೆ. ಮುತ್ತು ಗೀತೆಲ್ಲ ಹೋಯ್ತು. ಒಂದು 10 ನಿಮಿಷ 15 ನಿಮಿಷದವರೆಗೂ ಮುತ್ತಾಟಗಳು ಸೂಪರಾಗಿ ನಡೀತು, ಚೆನ್ನಾಗಿ ನಡೀತು. ಅದಾದ್ಮೇಲೆ ಹಿಡ್ಕೊಂಬಿಟ್ಟವ್ರು, ಗಟ್ಟಿಗೆ ಹಿಡ್ಕೊಂಬಿಟ್ಟವ್ರು. ಹಿಡ್ಕೊಂಡು ಈಗ ಬಿಡಿಸ್ಕೊಳ್ಳೋದಕ್ಕೆ ಒದ್ಲಾಡ್ತಾವ್ರೆ, ನನ್ನ ಕೈ ಹಿಂದ್ಗಡೆ ಐತಲ್ಲ, ಹಗ್ಗ ಬಿಚ್ಬಿಡು ನಿಧಾನವಾಗಿ, ಹಾಗೆ ಹೀಗೆ ಅಂತ ಹೇಳ್ಕೊಡ್ತಾನೆ. ಬಟ್ ಅವಳು ಬಿಚ್ಚಕ್ಕೆ ಟ್ರೈ ಮಾಡಿದ್ಲು, ಎಲ್ಲ ಹಿಂಗೆ ಕಟ್ಬಿಟ್ಟವ್ರೆ, ಹಿಂಗೇನೇನೋ ಮಾಡಿದ್ಲು, ಬಟ್ ಆಗ್ತಿಲ್ಲ. ನೀನು ಬಿಚ್ಚಕ್ಕೆ ಟ್ರೈ ಮಾಡು ಅಂತ ಅವನು ಬಿಚ್ಚಕ್ಕೆ ಏನೇನೋ ಮಾಡ್ತಾನೆ, ಪಾಪ ಅವನ ಕೈಯಲ್ಲೂ ಆಗ್ತಿಲ್ಲ, ಕೈಗಳು ಒಂದೊಂದು ಸೇರೋದೇ ಇಲ್ಲ, ಹಿಂಗೆ ಹಾಕಿ ಕಟ್ಬಿಟ್ಟವ್ರೆ ಹಿಂಗೆ. ಸೊ ಹಿಂಗೆ ಬಿಡಿಸ್ಕೊಳಕ್ಕಾಗಲ್ಲ. ಕೊನೆಗೆ 1 ಗಂಟೆ 2 ಗಂಟೆ ಆದಮೇಲೆ ಅವ್ರಿಗೆ ಧರ್ಮ ಸಂಕಟ. ಖಂಡಿತವಾಗ್ಲೂ ಅವ್ರಿಗೆ ಯಾವುದೇ ರೀತಿ ಈ ಲವ್ ಗಿವ್ ಎಲ್ಲ ಬೇಕಾಗಿಲ್ಲ. ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದಂಥವ್ರು ಈಗ ಕೋಪವಾಗಿ ನೋಡಕ್ ಸ್ಟಾರ್ಟ್ ಮಾಡ್ತಾರೆ. ನೀನು ಏನು ಮಾಡ್ತಾ ಇಲ್ಲ, ನನಗೆ ಬಿಚ್ಚಬೇಕು, ಬಿಚ್ಚಿಬಿಟ್ಟು ನಾನು ಫಸ್ಟ್ ಇಲ್ಲಿಂದ ಬಿಟ್ಬಿಟ್ಟು ಓಡೋಗ್ಬಿಡ್ಬೇಕು ಅಂತ. ನಿನ್ನನ್ನೋಗಿ ಕಟ್ಕೊಂಡಲ್ಲ, ನಿನ್ನಂಥ ದರಿದ್ರ ನನ್ನ ಮಗನ ಕಟ್ಕೊಂಡಿದ್ದೀನಿ ಅಂತ ಅವಳು ಇವನಿಗೆ ಬೈತಾವಳೆ, ಇವಳು ಅವನಿಗೆ ಬೈತಾವನೆ. ಏನು ಒಬ್ರಿಗೊಬ್ರಿಗೆ ದ್ವೇಷ ಕಾರ್ತಾವ್ರೆ, ಕಟ್ಬಿಟ್ಟವ್ರೆ, ಬಿಟ್ಬಿಟ್ರೆ ಸಾಕು, ಅವ್ರವ್ರ ಮನೆಗೆ ಅವ್ರು ಓಡೋಗ್ಬಿಡ್ತಾರೆ. ಇನ್ನೊಂದ್ಸಲ ಜೀವಮಾನದಲ್ಲಿ ಮುಖ ನೋಡೋದಿಲ್ಲ. ಹಿಡ್ಕೊಂಬಿಟ್ಟವ್ರೆ, ಆಗ್ತಾ ಇಲ್ಲ, ಬಿಟ್ಟು ಬಿಟ್ಟು ಅಂತ ಅಂದ್ಬಿಟ್ಟು ತಲೆಲ್ಲ ಅವ್ನು ಡಿಚ್ಚಿ ಹೊಡಿತಾವನ, ಅವಳಿಗೆ ಲವರ್ಗೆ ಡಿಚ್ಚಿ ಹೊಡಿತಾವನ. ನಿನ್ನಿಂದ ನಾನು ಈ ಥರ ಕಷ್ಟಕ್ಕೆ ಸಿಗಾಕೊಂಡ್ಬಿಟ್ಟಿದ್ದೀನಿ, ನೀನು ಯಾವ ಸೀಮೆ, ನಮ್ಮಪ್ಪ ಹೇಳ್ದ ನಿನಗೆ ರಾಜ್ಯಭಾರ ಮಾಡ್ತೀನಿ ಕಣೆ, ಪಟ್ಟಾಭಿಷೇಕ ಮಾಡ್ತೀನಿ, ನೀನು ಹೋಗ್ಬಿಟ್ಟು ಅವಳನ್ನ ಮದುವೆ ಆಗ್ತೀನಿ ಹಂಗೆ, ನಾನು ಹೇಳಲಿಲ್ಲ ನಿನಗೋಸ್ಕರ ನಮ್ಮ ಅಪ್ಪ ಅಮ್ಮನ ಎದುರಕಂಡೆ, ಹಂಗೆ ಹಿಂಗೆ ಅಂತ ಒಬ್ರಿಗೊಬ್ರು ದ್ವೇಷ ಮಾಡಕ್ಕೆ ಶುರು ಮಾಡ್ಬಿಟ್ಟು ಎಷ್ಟು ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿಗಳು ತನ್ನ ರಾಜ್ಯವನ್ನೇ ತ್ಯಜಿಸೋದಕ್ಕೆ ತ್ಯಾಗ ಮಾಡಕ್ಕೆ ರೆಡಿಯಾದಂತಹ ಯುವರಾಜ ಈಗ ಒಬ್ರಿಗೊಬ್ರು ಜಗಳ ಆಡ್ತಾವ್ರೆ, ಒಬ್ರಿಗೊಬ್ರು ನಿಂದನೆ ಮಾಡ್ತಾವ್ರೆ, ನೀನು ಬಿಡು ನೀನು ಬಿಡು ಅಂತ. ಕೊನೆಗೆ ಒಂದು ದಿವಸ ಹಾಗೆ ಇಟ್ಬಿಟ್ರು, ನಿದ್ದೆ ಬತ್ತೈತೆ, ಮಲ್ಕೊಂಡ್ರೆ ಇವನ್ ಕೈ ಮೇಲೆ ಬರ್ತದೆ, ತಿರ್ಗ ಈ ಕಡೆ ಮಲ್ಕೊಂಡ್ರೆ ಅವಳ ಕೈ ನೋವ್ತದೆ, ಇಬ್ರು ಒದ್ಲಾಡ್ತಾರೆ, ತೊಡೆಗಳು ಬೇರೆ ಕಟ್ಬಿಟ್ಟೈತೆ, ಲಾಕ್ ಆಗ್ಬಿಟ್ಟೈತೆ, ಮಲ್ಕೊಳಂಗಿಲ್ಲ, ತೊಡೆ ಈ ಕಡೆ ಮಲಗಿದ್ರೆ ಹಿಂಗೆ ಹಿಂಗ್ ನಿಂತ್ಕೊಂಡೆ ಹಂಗೆ ನಿದ್ದೆ ಮಾಡ್ಬೇಕು ಅಂದ್ಕೊಂಡು, ಇವಳು ಭುಜ ಅವನ ಮೇಲೆ ಮುಖ, ಅವಳ ಭುಜ ಇವಳ ಮುಖದ ಮೇಲೆ. ಸೊ ಇದೇ ರೀತಿ ಇದ್ದು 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 ಒಂದು ರಾತ್ರಿ ಮಾರನೇ ದಿವಸ ಬಂದು ಬಿಡ್ತಾರೆ. ಬಿಟ್ಟಿದ ತಕ್ಷಣ ಒಂದ್ ಹೊಡಿತಾನೆ ಯುವರಾಜ, ಅವಳು ಒಂದ್ ಹೊಡಿತಾಳೆ. ಇನ್ನೊಂದ್ಸಲ ನಿನ್ ಜೀವಮಾನದಲ್ಲಿ ನಿನ್ ಮುಖ ನೋಡಲ್ಲ ಅಂತ ಅಂದ್ಬಿಟ್ಟು ಇಬ್ರು ಓಡೋಗ್ಬಿಡ್ತಾರೆ. ಅಂದ್ರೆ ಸಮಸ್ಯೆಗೆ ಪರಿಹಾರ ಏನು ಅಂತಂದ್ರೆ ಆ ಮಂತ್ರಿ, ಮಹಾಮಂತ್ರಿ, ಮಹಾಮಂತ್ರಿ ಅಂದ್ರೆ ಮೂಲ ಆ ಕಾಯಕ ಮಂತ್ರಿಯ ಒಂದು ಪೊಸಿಷನ್ ಏನಿದೆ ಅದು ಉಪಾಯಗಳನ್ನು ಕೊಡೋದು. ಅದಕ್ಕೆ ಚೀಫ್ ಮಿನಿಸ್ಟರ್ ಮತ್ತೆ ಪ್ರೈಮ್ ಮಿನಿಸ್ಟರ್ ಅಂತ ಕರೀತಾರೆ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಅಂತ. ಅವ್ರಿಗೆ ಸಿಕ್ಕಾಪಟ್ಟೆ ಐಡಿಯಾಗಳಿರ್ಬೇಕು, knowledge ಇರಬೇಕು. ಓಕೆ, ಅದನ್ನು ಬಿಟ್ಬಿಡಿ. ಇಷ್ಟ ಕಷ್ಟಗಳು, ಇಷ್ಟದ ಒಂದು ಮಿತಿ ಇದೆ. ನಮಗೆ ಎಂಥ ಅತ್ಯದ್ಭುತವಾದ ಆಹಾರಗಳಾಗಲಿ, ವಸ್ತುಗಳಾಗಲಿ, ವ್ಯಕ್ತಿಗಳಾಗಲಿ, ಅದು ಇಷ್ಟ ಅಂತಂದರೆ ಅದರದ್ದೊಂದು ಲಿಮಿಟೇಷನ್ ಇದೆ. ಆ ಲಿಮಿಟೇಷನ್ನಲ್ಲಿ ಮಾತ್ರ ತಿಳ್ಕೊಳ್ಬೇಕು. ನನಗೆ ಒಂದು ಘಟನೆ ನಮ್ಮ ಸ್ನೇಹಿತರ ನಡುವೆ ನಡೆದಂಥದ್ದು. ಯಾರೊಬ್ಬರು ರಿಲೇಷನ್ ಮನೆಗೆ ಹೋಗಿದ್ದೆ ನಾನು. ಎಲ್ಲ ಊಟಕ್ಕೂ ನಿಂಬೆಹಣ್ಣನ್ನು ಹಿಂಡ್ಕೊಂಡು ತಿಂತೀನಿ. ಅದು ನಿಂಬೆಹಣ್ಣು ಅಂದರೆ ಬಹಳ ಇಷ್ಟ ನನಗೆ.
ಅದು ಏನು, ಈಗ ಕೋಸಂಬರಿ ಕೊಟ್ಟಿದ್ದಾರೆ, ಒಂದು ನಿಂಬೆಹಣ್ಣು ಹಾಕಿಲ್ಲ, ಸ್ವಲ್ಪ ಉಪ್ಪು ಹಾಕಿಲ್ಲ, ಲೈಟಾಗಿ ಹಾಕಿದ್ದಾರೆ, ಇನ್ನೊಂದು 2 ಡ್ರಾಪ್ ಹಾಕೊಂಡು ಇನ್ನೊಂದು ಸಲ ಹೋದರೆ ಒಂದಿಷ್ಟು ಜಾಮೂನ್ ಬಟ್ಲಲ್ಲಿರುವಂತಹ ಕೋಸಂಬರಿಗೆ ಅರ್ಧ ನಿಂಬೆಹಣ್ಣು ಪೂರ್ತಿ ಹಿಂಡ್ಬಿಟ್ಟವಳೆ. ಅದನ್ನ ತೆಗೆದ್ಬಿಟ್ಟು ಹಿಂಗೆ ಹಾಕಿದ್ರೆ ಆ ಮುಖ ಎಲ್ಲ ಒಂಥರ ಸಿಂಡ್ರಸ್ಕೊಳಂಗಾಗುತ್ತೆ. ಏನಮ್ಮ ಇಷ್ಟೊಂದು ನಿಂಬೆಹಣ್ಣು ಹಾಕಿದ್ಯಾ? ಅಯ್ಯೋ ನಿಮಗೆ ಇಷ್ಟ ಅಲ್ವಾ ಗುರುಗಳೇ, ಅದಕ್ಕೋಸ್ಕರ ಹಾಕಿದ್ದೀನಿ ತಿನ್ನಿ. ಇಷ್ಟ ಅಂತಂದ್ರೆ ಅಷ್ಟೊಂದು ಅರ್ಧ ನಿಂಬೆಹಣ್ಣು ಹಾಕೊಂಡು ಇರೋಷ್ಟು ಇಷ್ಟ ಅಲ್ಲ. ಶಾಸ್ತ್ರಕ್ಕೆ ಸುಮ್ಮನೆ ರುಚಿಗೆ ಸುಮ್ಮನೆ ಒಂದೆರಡು ಡ್ರಾಪ್ ಹಾಕಿಬಿಟ್ಟು ಊಟಕ್ಕೆ ತಿಂದರೆ ಅಬಾ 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 ವಂಡರ್ಫುಲ್ ಮಜಾ. ಆದರೆ ಅವಳು ಅರ್ಧ ನಿಂಬೆಹಣ್ಣು ಹಿಂಡ್ಬಿಟ್ಟವಳೆ, ಬರೀ ಇಷ್ಟು ಅರ್ಧ ಕಪ್ಪುಗೆ. ಹೇಗೆ ನಾನು ತಿನ್ನೋದು ಅದನ್ನ? ಅಂದರೆ ಕೆಲವರು ಇಷ್ಟ ಅಲ್ವಾ ನೀವು ತಿನ್ನಿ ಅಂತ, ಇಷ್ಟ ಇದ್ದೀನಿ ಅಂತಂದ್ರೆ ಉಪ್ಪು ಹಾಕೊಂಡು ತುರಿದ್ಬಿಟ್ಟು ಬರೀ ಉಪ್ಪನ್ನೇ ಹಾಕೊಂಡು ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ನೋಕ್ಕಾಗುತ್ತಾ? ಇಷ್ಟ ಅಂತ ರುಚಿಗೆ ತಕ್ಕಷ್ಟು, ಇಷ್ಟದ ಒಂದು ಅರ್ಥ ತಿಳ್ಕೊಳ್ಳಿ, ರುಚಿಗೆ ತಕ್ಕಷ್ಟು ನನಗೆ ಎಷ್ಟು ಅತ್ಯವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ನಾನು ಸ್ವೀಕರಿಸ್ತೀನಿ. ಇಷ್ಟ ಅಂತಂದ್ರೆ ಏನು ಅಂತಂದ್ರೆ ಅತ್ಯವಶ್ಯಕತೆ ಇರುವಷ್ಟನ್ನು ಮಾತ್ರ. ಅಥವಾ ಕೆಲವರು ಅದಕ್ಕಿಂತ ಹೆಚ್ಚಾಗಿ ಬಳಸ್ತೀನಿ ಅಂದರೆ ಅವಶ್ಯಕತೆ ಇದ್ದಷ್ಟು ಮಾತ್ರ ನಾನು ಅದನ್ನು ಬಳಸ್ತೀನಿ. ಅದು ಏನೇ ಇರಬಹುದು, ವ್ಯಕ್ತಿಗಳಿರಬಹುದು, ವಸ್ತುಗಳಿರಬಹುದು, ವಿಚಾರಗಳಿರಬಹುದು, ಯಾವುದೇ ರೀತಿ ಇರಬಹುದು. ಇಷ್ಟ. ಈಗ ಎಲ್ಲವೂ ಆಯಿತು, ಆದರೆ ಎಲ್ಲ ಬೇಡ ಬೇಡ ಅಂತ ಹೇಳ್ತಾನೆ, ಆದರೆ ಒಂದನ್ನು ಮಾತ್ರ ಬೇಡ ಅನ್ನಲ್ಲ. ಏನದು? ಹಣ. ಹಣ ಬೇಡ ಅಂತಾನೆ. ಹಣ ಎಲ್ಲರಿಗೂ ಇಷ್ಟ. ಹಣವನ್ನ ಈಗ ತಗೊಳ್ಳಿ, ಈಸ್ಕೊಳ್ಳಿ, ಈಸ್ಕತ್ತಾನೆ 1 ಲಕ್ಷ, 10 ಲಕ್ಷ, 1 ಕೋಟಿ, 10 ಕೋಟಿ, 100 ಕೋಟಿ, ಎಷ್ಟು ಇಸ್ಕತ್ತೆ ಈಸ್ಕೋ, ಯಾರು ಕೊಡೋದಿಲ್ಲ. ಅಕಸ್ಮಾತ್ ಕೊಟ್ಟರು ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇದೆಲ್ಲವೂ ಇವನನ್ನು ಸರ್ವನಾಶ ಮಾಡ್ತಾರೆ. ಈ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಗಾದೆ ಮಾತು, ಬಡವನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದ್ನಂತೆ. ಬಡವನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದ್ನಂತೆ. ಯಾತಕ್ಕೋಸ್ಕರ? ನೀವು ಸಾಕಷ್ಟು ಜನ ನೋಡಿ, ಎಲ್ಲೋ ಸಿಟಿಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಲಾಟ್ರಿ ಹೊಡಿತಾರೆ. ಅವನು ಬಡವ, ಏನೋ ಒಂದ್ ದಿವಸ ಒಡೆದು ಬಿಡುತ್ತೆ. ಒಡೆದ್ಬಿಟ್ಟ ಮೇಲೆ ನಿಜವಾಗ್ಲೂ ಅವನು ಶ್ರೀಮಂತನಾಗಲ್ಲ. ಯಾಕೆ ಅಂತಂದ್ರೆ ಆ ಒಡೆದಿರೋ ಲಾಟ್ರಿಲಿ ಚೆನ್ನಾಗಿ ತಿಂದು ತೇಗಿ ಏತಿ ಎಲ್ಲ ಪೂರ್ತಿ ಹಾಳು ಮಾಡ್ಬಿಡ್ತಾನೆ. ಅವನಿಗೆ ಯಾವುದೇ ಕಾರಣಕ್ಕೂ ಅವನಿಗೆ ಉಳಿಸ್ಕೊಳ್ಳೋದು ಬೆಳೆಸ್ಕೊಳ್ಳೋಕೆ ಬರಲ್ಲ. ಶ್ರೀಮಂತನಿಗೆ 5 ವರ್ಷದಲ್ಲಿ ಅವನು ಝೀರೋ ಆಗಿದ್ರು ಮತ್ತೆ ಶ್ರೀಮಂತನಾಗೋದು ಗೊತ್ತಿದೆ. ಅದೇ ಬಡವನಿಗೆ ಖಂಡಿತವಾಗ್ಲೂ 5 ವರ್ಷ ಅಲ್ಲ 10 ವರ್ಷ ಕೊಟ್ಟರು ಕೂಡ ಅವನು ಶ್ರೀಮಂತನಾಗೋದಿಲ್ಲ. ಯಾಕೆಂದ್ರೆ ಅವನ ಮನಸ್ಥಿತಿಗಳು ಬಡತನದ ಮನಸ್ಥಿತಿ ಇರ್ತವೆ, ಅವನ ಆಲೋಚನೆಗಳು ಬಡತನದ ಆಲೋಚನೆಗಳಿರ್ತವೆ. ಆದ್ರಿಂದ ಅವನು ಹೊಂದಿಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲರಿಗೂ ಏನೇ ಇಷ್ಟ ಆದರೂ ಕೂಡ ಆ ಇಷ್ಟದ ಒಂದು ಪರಿಧಿಯನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. ಅದೇನು ಅಂತಂದರೆ ತಾತ್ಕಾಲಿಕವಾಗಿ ನಮಗೆ ಇಷ್ಟವಾಗುತ್ತೆ ಹೊರತು ಶಾಶ್ವತವಾಗಿ ಇಷ್ಟ ಆಗೋದಿಲ್ಲ.
ಇದನ್ನು ನಾವು ಆಳವಾಗಿ ಅಧ್ಯಯನ ಮಾಡಿದ್ರೆ ಈ ಇಷ್ಟ ಕಷ್ಟದ ಹಿನ್ನೆಲೆಯನ್ನು ನಾವೊಂದು ಮನನ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲವೂ ಕೂಡ ಗೋಚರ ಆಗುತ್ತೆ. ನಾನು ಪ್ರತಿ ಒಂದು ಪದದ ಒಳ ಅರ್ಥ, ಹೊರಗಿನ ಅರ್ಥ ಎರಡೂ ರೀತಿಯಲ್ಲಿ ಅರ್ಥ ಇದೆ. ಒಂದು ಪದಕ್ಕೆ ಹಲವಾರು ಆಯಾಮಗಳಿರ್ತವೆ. ಅದು ಮನಸ್ಥಿತಿಗೆ ಪರಿಸ್ಥಿತಿಗೆ ಅನುಗುಣವಾಗಿ ಚಿತ್ರ ವಿಚಿತ್ರವಾದಂತಹ ಸನ್ನಿವೇಶಗಳನ್ನು ಉಂಟು ಮಾಡುತ್ತೆ, ಅಂದರೆ ಭಾಸವಾಗುತ್ತೆ. ಯಾವುದೋ ಒಂದು ಬೇರೆ ಆಯಾಮದಲ್ಲಿ ಇಷ್ಟಕ್ಕೆ ನಾವು ಇನ್ನೊಂದು ಸೀಲನ್ನು ಹೊಡಿಬಹುದು, ಇನ್ನೊಂದು ಕಡೆ ಪರಿಸ್ಥಿತಿಗೆ ಅದಕ್ಕೆ ಬೇರೆ ಸೀಲನ್ನು ಹೊಡಿಬಹುದು. ಆ ರೀತಿ ಬೇರೆ ಬೇರೆ ಆ ಪದಗಳ ಅರ್ಥ ನಿಜವಾಗ್ಲೂ ಅತ್ಯದ್ಭುತವಾಗಿದೆ. ಸನ್ನಿವೇಶಕ್ಕೆ ತಕ್ಕಂತೆ ಅದನ್ನು ನಾವು ಉಪಯೋಗಿಸೋಳೋದನ್ನು ಕಲಿಬೇಕು. ಆದರೂ ನಾನು ನಿಮ್ಮ ಎಲ್ಲರಿಗೂ ಇಂದಿನ ಒಂದು ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ಮೂಲವಾಗಿ ತಿಳಿಸೋದೇನು ಅಂತಂದರೆ, what is life ಅಂದರೆ ಲೈಫ್ is A balance. ಅತಿ ಹೆಚ್ಚಾಗೂ ಮಾಡಬಹುದು, ಅತಿ ಕಡಿಮೆಯನ್ನು ಬಳಸಬಾರ್ದು. ಒಂದು ಮಧ್ಯಂತರ ಸ್ಥಿತಿಯಲ್ಲಿ ನಾವೆಲ್ಲವನ್ನ ತೂಗಿಸ್ಕೊಂಡು ಹೋಗೋದು ಬಹಳ ಬಹಳ ಸರ್ವಶ್ರೇಷ್ಠವಾದಂಥದ್ದು. ಆರೋಗ್ಯ, ತೃಪ್ತಿ, ನೆಮ್ಮದಿ ಬೇಕು ಅನ್ನೋರು what is life ಅಂದರೆ ಲೈಫ್ is A balance ಅನ್ನೋದನ್ನು ನೀವು ಆಳವಾಗಿ ಅಧ್ಯಯನ ಮಾಡಿ ಅದರ ಬಗ್ಗೆ ಹೆಚ್ಚಾಗಿ ನೀವು ಮನನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಆ ಒಂದು ರಹಸ್ಯಗಳು, ಸೂತ್ರಗಳು, ತಂತ್ರಗಳು, ಯುಕ್ತಿ ಸಿಗುತ್ತೆ. ಗೊತ್ತಾಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ನೀಡೋದ್ರ ಜೊತೆಗೆ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ ಸಿಕ್ಕುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ಪ್ರಶ್ನೆಗಳನ್ನು ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಜೀವನ ದರ್ಶನ ಕಾರ್ಯಕ್ರಮದಲ್ಲಿ ಉತ್ತರಗಳನ್ನು ಇಂದಿನ ವಿಷಯ ಅನ್ನೋ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಉತ್ತರಗಳನ್ನು ನೀಡ್ತೀನಿ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.